ಎಸ್ ಐ ಟಿ ಕೈಗೆ ಸಿಕ್ತು ಆ ದೃಶ್ಯ, ಇದು ಸತ್ಯ ಸಾಕ್ಷ್ಯ. ನೋಡಿ, ಬಹುಶಃ ಎಸ್ ಐ ಟಿ ಏನು ತನಿಖೆ ನಡೆಸ್ತಾ ಇದೆ, ಪ್ರಕರಣ ಒಂದೊಂದು ದಿನವೂ ಒಂದೊಂದು ಹಂತವನ್ನು ತಲುಪ್ತಾ ಇದೆ, ಒಂದೊಂದು ದಿಕ್ಕನ್ನು ಪಡಿತಾ ಇದೆ. ಅಂತಿಮವಾಗಿ ಸತ್ಯ ಹೊರಗೆ ಬರಬೇಕಲ್ಲ, ನ್ಯಾಯ ಸಿಗಬೇಕಲ್ಲ, ಆ ನಿಟ್ಟಿನಲ್ಲಿ ಒಂದು ಪ್ರಮುಖವಾದ ಬೆಳವಣಿಗೆ ಆಗಿದೆ. ನೋಡಿ, ಆರಂಭದಿಂದ ಕೂಡ ಎಸ್ ಐ ಟಿ ಅಧಿಕಾರಿಗಳು ಈ ಪ್ರಕರಣದ ಸುತ್ತ ಹೊರಗೆ ಏನು ಕಾಣಿಸ್ತಾ ಇದೆ, ಹಿನ್ನೆಲೆಯಲ್ಲಿ ಏನಿದೆ, ಸತ್ಯಾಸತ್ಯತೆ ಏನು, ಎಲ್ಲವನ್ನೂ ಬಯಲಿಗೆಳಿಬೇಕು ಅನ್ನುವಂಥ ಪ್ರಯತ್ನ ಕೈ ಹಾಕಿದ್ದಾರೆ. ಆ ನಿಟ್ಟಿನಲ್ಲಿ ಹಗಲು ರಾತ್ರಿ ವಿಚಾರಣೆ ಮಾಡ್ತಿದ್ದಾರೆ. ಅದರಲ್ಲಿ ಈಗ ಒಂದು ದೃಶ್ಯ ಅವ್ರ ಕೈಗೆ ಸಿಕ್ಕಿದೆ. ಬಹುಶಃ ಇಡೀ ಕೇಸಿಗೆ ಇದು ಟ್ವಿಸ್ಟ್ ಕೊಡುವಂತಹ ಸಾಕ್ಷ್ಯ. ಯಾವುದು ಆ ದೃಶ್ಯ, ಎಲ್ಲಿಂದ ಬಂತು, ಯಾರು ಕೊಟ್ಟರು, ಇದು ಯಾವ ರೀತಿ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುತ್ತೆ, ಸತ್ಯ ಹೇಗೆ ಗೊತ್ತಾಗುತ್ತೆ? ನೋಡಿ, ಬಹುಶಃ ಈಗಿನಿಂದ ಅಲ್ಲ, ನೀವು ಸೌಜನ್ಯ ಪ್ರಕರಣದಿಂದ ಯಾವಾಗ ಸೌಜನ್ಯ ಅತ್ಯಾಚಾರ ಹಾಗೂ ಕ್ರೂರ ಭೀಭತ್ಸ ಭೀಕರ ಹತ್ಯೆ ಆಯ್ತಲ್ಲ, ಆವತ್ತಿನಿಂದಲೂ ಕೂಡ ದೃಶ್ಯ ಅನ್ನೋದು ಬಹಳ ಚರ್ಚೆಯಲ್ಲಿರುವ ಶಾಂತಿವನದ ಎದುರಿನ ಸಿ ಸಿ ಟಿ ವಿಯ ದೃಶ್ಯ ಬಹಳಷ್ಟು ಬಾರಿ ಚರ್ಚೆ ಆಗಿದೆ. ಆ ದೃಶ್ಯ ಏನಾದರೂ ಇವತ್ತು ಕೈಯಲ್ಲಿ ಇದ್ಬಿಟ್ಟಿದ್ರೆ ಯಾವತ್ತೋ ಆ ಅತ್ಯಾಚಾರ ಮಾಡಿದವರು, ಕೊಲೆ ಮಾಡಿದವರು ಸಿಗಾಕೊಂಡ್ಬಿಡ್ತಿತ್ತು, ಸತ್ಯ ಬಯಲಾಗೇ ಬಿಡ್ತಿತ್ತು, ನ್ಯಾಯ ಸಿಗ್ತಾ ಇತ್ತು ಸೌಜನ್ಯಗೆ. ಸಿಗಲಿಲ್ಲ. ಅದಕ್ಕೋಸ್ಕರವೇ ಈಗಲೂ ಹೋರಾಟ ಮುಂದುವರಿಸಿದ್ದಾರೆ. ಸಿ, ಅಲ್ಲಿ ಆ ದೃಶ್ಯ. ಅದಾದ ನಂತರ ಎಲ್ಲ ಪ್ರಕರಣಗಳಲ್ಲೂ ನೋಡಿ, ಈಗ ಮೊಬೈಲ್ ಡಾಟಾ ಇರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಅದನ್ನು ಆಧರಿಸಿ ಸಿ ಸಿ ಟಿ ವಿ ಫೂಟೇಜ್ಗಳನ್ನ ರಿಕವರ್ ಮಾಡುವಂಥದ್ದಾಗಿರ್ಬೋದು, ಇದು ಪದೇ ಪದೇ ಕೇಳಿ ಬಂದಂಥ ವಾದ. ಈಗ ಈ ಪ್ರಕರಣದಲ್ಲೂ ಕೂಡ ಚರ್ಚೆ ಆಗ್ತಾ ಇದ್ದಿದ್ದೇನು? ಸಿ, ಅಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದಾರೆ ಅಂಥೇಳಿ ಬಂದ್ರಲ್ಲ, ಆಗ ಆರಂಭದಲ್ಲಿ ಒಂದು ತಲೆಬುರುಡೆ ತಗೊಂಡು ಬಂದ್ರಲ್ಲ, ಆ ತಲೆಬುರುಡೆಯನ್ನು ಒಂದು ಕತ್ತಿಯಿಂದ ಅದನ್ನು ಚೀಲದೊಳಗೆ ಹಾಕೊಳ್ಳೋದನ್ನು ನೀವು ನೋಡಿದ್ರಿ. ಆ ದೃಶ್ಯ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆಗಲೇ ಪ್ರಶ್ನೆ ಹುಟ್ಟಿತು, ಯಾವಾಗ ಎಸ್ ಐ ಟಿ ತನಿಖೆಯನ್ನು ಆರಂಭಿಸ್ತು ಆಗಲೇ ಯಾಕೆ ಆ ತಲೆಬುರುಡೆ ತಂದಿದ್ದು ಎಲ್ಲಿಂದ ಅಂತ ಯಾಕೆ ಪತ್ತೆ ಮಾಡ್ತಾ ಇಲ್ಲ, ಈ ಪ್ರಶ್ನೆ ಇತ್ತು. ಹೌದಾ? ಎಸ್ ಐ ಟಿ ಅಧಿಕಾರಿಗಳು ಅದನ್ನು ಪತ್ತೆ ಮಾಡ್ತಲೇ ಇದ್ರು, ಅವರೇನು ಬಿಟ್ಟಿರಲಿಲ್ಲ. ಸಿ, ಆಗಲೇ ಎಫ್ ಎಸ್ ಎಲ್ಲಿಂದ ರಿಪೋರ್ಟನ್ನು ತರಿಸಿದಾರೆ ಅವರು, ಆದರೆ ಅದು ಬಂದಿದ್ದು ಎಲ್ಲಿಂದ, ಅದು ಬೇಕಿತ್ತು. ಚಿನ್ನಯ್ಯನ ವಿಚಾರಣೆ ಮಾಡ್ತಾ ಇದ್ರು, ನಡೀತಾ ಇತ್ತು. ಈಗ ಆಗಿರುವ ಪ್ರಮುಖವಾದ ಬೆಳವಣಿಗೆ ಏನು ಅಂದರೆ, ಆ ತಲೆಬುರುಡೆ ತಂದಿದ್ದು ಎಲ್ಲಿಂದ ಅನ್ನೋದರ ಮೂಲಕ್ಕೆ ಕೈ ಹಾಕಿರುವಂಥ ಎಸ್ ಐ ಟಿ ಅಧಿಕಾರಿಗಳು ಒಂದು ಮೂಲದ ಮಾಹಿತಿಯ ಪ್ರಕಾರ ಕೇರಳದ ಮುನಾಫ್ ಎಂಬುವವನಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಹಾಗೆ ನೋಟಿಸನ್ನು ಜಾರಿ ಮಾಡಿ ಆತನ ಯೂಟ್ಯೂಬ್ ಚಾನೆಲ್ನಲ್ಲಿ ಜುಲೈ ಹನ್ನೊಂದನೇ ತಾರೀಕು ಇದೇ ತಲೆಬುರುಡೆ, ನಾವೇನು ವೈರಲ್ ಆಗಿದ್ದು ವಿಡಿಯೋ ನೋಡಿದ್ವಲ್ಲ, ಅದರ ಸಂಪೂರ್ಣ ವಿಡಿಯೋ ಅಪ್ಲೋಡ್ ಆಗಿದೆ ಅನ್ನುವಂಥ ಮಾತು ಕೇಳ ಬರ್ತಾ ಇದೆ. ಅದು ಸಂಪೂರ್ಣ ವಿಡಿಯೋನಾ ಅಥವಾ ಕಟ್ ಆ್ಯಂಡ್ ಪೇಸ್ಟಾ, ಎರಡು ವಿಡಿಯೋಗಳನ್ನ ಸೇರಿಸಿ ಒಗ್ಗೂಡಿಸಿ ಮಾಡಿರೋದಾ, ಅದೆಲ್ಲ ವಿಚಾರಣೆಯ ನಂತರ ಗೊತ್ತಾಗುತ್ತೆ. ಈಗ ಬಂದಿರೋ ವಿಡಿಯೋದಲ್ಲಿ ಸಿ ಅದನ್ನು ಕೂಡ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ ಬಿಡಿ, ಆ ರೀತಿ ಇದೆ. ಕಾಡಿನ ಮಧ್ಯ ಒಂದು ಮರ, ಆ ಮರಕ್ಕೆ ಒಂದು ಸೀರೆಯಂತಹ ಹಗ್ಗವನ್ನು ಕಟ್ಟಿದ್ದಾರೆ. ಅಲ್ಲೇ ಎದುರುಗಡೆ ಅದೇನು ಸಮಾಧಿ ಅಗ್ದು ತೆಗೆದಿರೋದಲ್ಲ, ನೆಲದ ಮೇಲೆ ತಲೆಬುರುಡೆಯನ್ನು ಕತ್ತಿಯಲ್ಲಿ ಹೊಡೆದು ಅದನ್ನು ಚೀಲದೊಳಗೆ ತುಂಬ್ಕೊಂಡು ಬರ್ತಾರೆ. ಇದೇ ದೃಶ್ಯ. ಅಂದರೆ ಹಿಂದಿನ ದೃಶ್ಯ ಇರಲಿಲ್ಲ, ಅದು ಕೂಡ ಈಗ ಸೇರ್ಪಡೆ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಈಗ ಅದನ್ನು ಅಪ್ಲೋಡ್ ಆತ ಜುಲೈ ಹನ್ನೊಂದನೇ ತಾರೀಕೆ ಮಾಡಿದ್ದ ಅಂದರೆ ಆತನಿಗೆ ಕೊಟ್ಟಿದ್ದು ಯಾರು? ಸಿ ಒಂದಷ್ಟೆಲ್ಲ ಮಾಹಿತಿ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿದೆ, ಅದಕ್ಕೆ ಈಗ ಆತನಿಗೆ ನೋಟಿಸ್ ಕೊಟ್ಟು ಕರೆಸ್ತಾ ಇರೋದು. ಅವರು ಅದನ್ನು ಕನ್ಫರ್ಮ್ ಮಾಡ್ಕೋಬೇಕಲ್ಲ ಆ ಆ್ಯಂಗಲ್ನಿಂದಲೂ. ಆತ ಏನು ಉತ್ತರ ಕೊಡ್ತಾನೆ, ಆ ಉತ್ತರಕ್ಕೂ ಇವರ ಉತ್ತರಕ್ಕೂ ಮ್ಯಾಚ್ ಆಗುತ್ತಾ ಇಲ್ವಾ, ಸುಳ್ಳು ಹೇಳ್ತಿದ್ದಾರಾ ಸತ್ಯ ಹೇಳ್ತಿದ್ದಾರಾ, ಮೂಲ ಎಲ್ಲಿಂದ ಬಂತು, ಯಾರು ರೆಕಾರ್ಡ್ ಮಾಡಿದ್ದು, ಎಲ್ಲ ತೆಗಿಬೇಕಲ್ಲ. ಎಲ್ಲ ಸತ್ಯಗಳು ಕೂಡ ಈಗ ಈ ಒಂದು ದೃಶ್ಯದಿಂದಲೇ ಬಯಲಾಗುವಂಥ ಸಮಯ ಬಂದಿದೆ. ಅದಕ್ಕೆ ಹೇಳಿದ್ದು ಎಸ್ ಐ ಟಿ ಅಧಿಕಾರಿಗಳು ಒಂದೆರಡು ಆಯಾಮ ಅಲ್ಲ, ಎಲ್ಲ ಆಯಾಮದಲ್ಲೂ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸೂತ್ರಧಾರಿಗಳ್ಯಾರು ಆ ಸತ್ಯ ಗೊತ್ತಾಗ್ಬಿಡುತ್ತೆ. ಆ ದೃಷ್ಟಿಯಿಂದ ಈಗ ಈ ಬೆಳವಣಿಗೆ ಅತ್ಯಂತ ಮಹತ್ವಪೂರ್ಣವಾದಂಥ ಬೆಳವಣಿಗೆ. ನೋಡಿ, ಈ ಮುನಾಫ್ ಯಾರು ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಆತ ಕೇರಳದ ಆತವನು, ಅವನು ಲಾರಿ ಓನರ್, ನಿಮಗೆ ನೆನಪಿರ್ಬೋದು. ಈ ಶಿರೂರಲ್ಲಿ ಗುಡ್ಡ ಕುಸಿತ ಆಗಿ, ಉತ್ತರ ಕನ್ನಡ ಜಿಲ್ಲೆಯ ಶಿರೂರು, ಅಲ್ಲಿ ಗುಡ್ಡ ಕುಸಿತ ಆಗಿ ಒಂದು ಲಾರಿ ಮಣ್ಣಡಿ ಸಿಗಾಕೊಂಡಿತ್ತಲ್ಲ, ಈತನೇ ಆ ಲಾರಿಯ ಮಾಲೀಕ. ಆ ಲಾರಿ ಡ್ರೈವರ್ ಅರ್ಜುನ್ ಕೇಳಿದ್ರಲ್ಲ ಹೆಸರು ಬಿಡಿ, ಅದು ಮತ್ತೊಂದು ದುರಂತದ ಕತೆ ಅದು. ಸೊ ಆ ಲಾರಿ ಮಾಲೀಕ ಅವನ ಮತ್ತೊಂದು ಹವ್ಯಾಸ ಏನಂದರೆ ಈ ರೀತಿ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋದು. ಆತ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ನೂರಾರು ಶವಗಳನ್ನ ಹೂಳಲಾಗಿದೆ ಆ ಗ್ರಾಮದಲ್ಲಿ ಅನ್ನುವಂಥ ಆಪಾದನೆ ಹಿನ್ನೆಲೆಯಲ್ಲೂ ಹಲವು ವಿಡಿಯೋಗಳನ್ನ ಮಾಡಿದ್ದಾನೆ, ಹಲವರನ್ನ ಮಾತಾಡಿಸಿದ್ದಾರೆ, ಅವೆಲ್ಲವೂ ಕೂಡ ಅಪ್ಲೋಡ್ ಆಗಿದೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲೂ ಈಗ ಆತನನ್ನು ಕೂಡ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಮತ್ತು ಒಂದಷ್ಟು ಫೋಟೋಸ್ಗಳು ಎಲ್ಲ ರಿಲೀಸ್ ಆಗಿದೆ. ಸಿ ಆತ ಗಿರೀಶ್ ಮಟ್ಟಣ್ಣವರ್, ತಿಮರೋಡಿ ಅವ್ರ ಜೊತೆ ಇರುವಂಥ ವಿಡಿಯೋ ಫೋಟೋಗಳು ಕೂಡ ರಿಲೀಸ್ ಆಗಿದೆ. ಸೊ ಏನು ಕನೆಕ್ಷನ್ನು, ಹೇಗೆ ಕನೆಕ್ಷನ್ನು, ನಿಜಕ್ಕೂ ತಲೆಬುರುಡೆ ತಂದದ್ದು ಎಲ್ಲಿಂದ, ನಿಜವಾಗಿಯೂ ಅದನ್ನು ಧರ್ಮಸ್ಥಳದ ಸುತ್ತಮುತ್ತ ಗ್ರಾಮದಿಂದಲೇ ಆಗುತ್ತೆ ತೆಗೆದ್ರೆ ಅವೆಲ್ಲವೂ ಕೂಡ ಬಯಲಾಗುತ್ತೆ, ಗೊತ್ತಾಗೇ ಗೊತ್ತಾಗುತ್ತೆ. ಈಗ ಹಾಗೊಂದು ವೇಳೆ ಸತ್ಯ ಆದರೆ ಆ ಸತ್ಯನೂ ಗೊತ್ತಾಗುತ್ತೆ, ಸುಳ್ಳಾದರೆ ಸುಳ್ಳು ಗೊತ್ತಾಗುತ್ತೆ. ಆ ದೃಷ್ಟಿಯಿಂದ ಈ ಬೆಳವಣಿಗೆ ಬಹಳ ಮುಖ್ಯ ಮತ್ತು ಈ ದೃಶ್ಯವೇ ಇಡೀ ಪ್ರಕರಣದಲ್ಲಿ ಬಹಳ ದೊಡ್ಡ ಸಾಕ್ಷ್ಯವಾಗಿ ಈಗ ಎಸ್ ಐ ಟಿ ಅಧಿಕಾರಿಗಳ ಎದುರು ಬಂದಿದೆ ಅನ್ನುವಂಥದ್ದು.
ಸಿ ಇವೆಲ್ಲವೂ ಕೂಡ ನಡೀತಾ ಇರುವಂಥ ಘಟನೆಗಳು. ಎಸ್ ಐ ಟಿ ನೋಟಿಸ್ ಕೊಡ್ತಾ ಇರುವಂಥದ್ದು, ಕರ್ತಾ ಇರುವಂಥದ್ದು, ವಿಚಾರಣೆ ಮಾಡ್ತಾ ಇರೋದು, ಇವೆಲ್ಲ ಕಣ್ಣೆದುರು ನಡೀತಾ ಇರುವಂಥ ಘಟನೆಗಳು. ಹಲವರು ಬಂದು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಇನ್ನು ಕೆಲವರು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಇವೆಲ್ಲ ನಡೀತಾ ಇದೆ. ಆದರೆ ಅಂತಿಮ ಗೊತ್ತಾಗಬೇಕಾದ್ದೇನು? ನಾನು ಆರಂಭದಿಂದಲೂ ಹೇಳ್ತಿದ್ದೆ, ಒಂದು ಸತ್ಯ ಅಥವಾ ಸತ್ಯದಂತೆ ಬಿಂಬಿಸುವಂಥ ಷಡ್ಯಂತ್ರ, ಯಾವುದಿರ್ಬೋದು ಇದರಲ್ಲಿ ನಿಮ್ಮ ಪ್ರಕಾರ? ಇದು ಸತ್ಯವೋ ಸತ್ಯದಂತೆ ಬಿಂಬಿಸಿದಂಥ ಮಹಾ ಷಡ್ಯಂತ್ರವೋ? ಸತ್ಯವೋ ಷಡ್ಯಂತ್ರವೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.